ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, ಇದು AP passing ಒಂದು ಪಿಕಪ್ ಕಳ್ಸ್ಕೊಡಿದ್ರಲ್ಲ?
ಪಿಕಪ್ ಅಲ್ಲ, ಪಿಕಪ್ ಅಲ್ಲ, ಪ್ಲಸ್ ಪ್ಲಸ್ ಗಾಡಿ, ಮ್ಯಾಟ್ರಾಸ್ ಪ್ಲಸ್.
ಮ್ಯಾಕ್ಸಿ ಟ್ರಕ್ಕಾ?
ಹಲೋ.
ಮಾಡಲ್ ಎಷ್ಟು ಗಾಡಿ?
ಮಾಡಲು 19.
ಓನರ್ ಎಷ್ಟಾಗಿದ್ರು?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ರನ್ನಿಂಗಾ?
ಓನರ್, ಓನರ್.
ಇದು ನಾ ಇವಾಗ ನೀವು ಬೇರೆ ತಗೊಂಡ್ರೆ ಮೂರನೇ ಓನರ್ ಆಗ್ತಾರೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ, ಫುಲ್ಲು ರನ್ನಿಂಗ್. ಮೊನ್ನೆ ರೀಸೆಂಟಿಗೆ ತಿಂಗಳಾಗಿದೆ ಇನ್ಸೂರೆನ್ಸ್ ಕಟ್ಟಿ, ಲೈಫ್ ಟ್ಯಾಕ್ಸ್. ಪಾಸಿಂಗ್ ಮೊನ್ನೆ ಮಾಡಿಸಿ, 4 ತಿಂಗಳಾಯ್ತು ಪಾಸಿಂಗ್ ಮಾಡಿಸಿ.
ಅದ್ರ ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ.
ಲೋನ್ ಇದೆಯಾ?
ಲೋನು ಒಂದು EMI ಇದೆ, ಒಂದು EMI ಕಟ್ಟಿ ಕ್ಲಿಯರೆನ್ಸ್ ಪೇಪರ್ ಅಪ್ಲೈ ಮಾಡ್ತಾ ಇದ್ದೀನಿ.
ಹ್ಞೂ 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 ಟೈರ್ ಕಂಡೀಷನ್?
EMI, ಹಾಂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಟೈರ್ ಎಲ್ಲ ಮೂರು ಟೈರು ಫುಲ್ ಸೀಲ್ ಟೈರು, ಒಂದು 60% ಇದೆ, ಇನ್ನೊಂದು 50% ಸ್ಟೆಪ್ನಿ ಇದೆ. ಮೂರು ಸೀಲ್ ಟೈರು.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಎಂಪ್ಟಿ ಗಾಡಿ 15 ಕೊಡುತ್ತೆ, ಲೋಡ್ ಗಾಡಿ 13 ಕೊಡುತ್ತೆ.
AP passing ಇದು?
ಹಾಂ, AP passing.
Karnataka ಏನು ಮಾಡಿಸಿಲ್ಲ?
ಹಾಂ.
ಕರ್ನಾಟಕ ಮಾಡಿಸಿಲ್ವಾ ಗಾಡಿ?
ಮಾಡಿಸಿಲ್ಲ, ಮಾಡಿಸಿಲ್ಲ.
ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಬ್ಯಾಕ್ ಸೈಡ್ ಎಲ್ಲ ಚೆನ್ನಾಗಿದೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರ ಗಾಡಿಗೆ?
ಗಾಡಿ ಎಕ್ಸ್ಟ್ರಾ ಫಿಟ್ಟಿಂಗು ಒಳಗೆ ಇದು ಮಾಡ್ಸಿದ್ದೀನಿ, ಊಫರ್ ಮಾಡ್ಸಿದ್ನಿ 15,000 ಕೊಟ್ಟು. ಹ್ಞೂ, ಹಾರ್ಮನ್ ಮಾಡ್ಸಿದ್ದೀನಿ ಅಷ್ಟೇ, ತಪ್ಪಿದ್ರೆ ಇನ್ನೇನಿಲ್ಲ.
ಲೊಕೇಶನ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇ, ಹಾಂ.
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಮಂತ್ರಾಲಯ ಪಕ್ಕದಲ್ಲಿ 15 ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ 4.90 ಹೇಳ್ತಿದ್ದೀನಿ.
4.90?
4.90.
ಫೈನಲ್ ಎಷ್ಟಕ್ಕಾಗುತ್ತೆ ಗಾಡಿ?
4.70ಕ್ಕೆ ಆಗುತ್ತೆ ರೀ.
4.70 ಫೈನಲು?
4.70 ಫೈನಲ್.
BS4 ಇದು?
ಹಾಂ, BS4, BS4.
ಮಾಡಲ್ ಎಷ್ಟು ಗಾಡಿ?
19, ಎಂಡಿಂಗ್ ಡಿಸೆಂಬರ್ 30.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ.
Thank you.
Okay.